ಗೈಸ್, ನಾವೀಗ ಕಪ್ಪದ ಹುಡುಗ ಹೊಂಟೀವಿ. ನಾವೀಗ ಈಗ ಕರ್ಕೊಂಬರಾಕ್ ಹೊಂಟೀವಿ. ಒಂದ್ ಒಂದ್ ಈಗ ನಾಲ್ಕ್ ಮಂದಿ ಹೊಂಟೀವಿ. ಈಗ ಮುಂದೆ ಇನ್ನೊಂದ್ ಹತ್ತು ಮಂದಿ ಕೂಡ್ತಾರ. ಅಲ್ಲಿ ಕೂಡಿದ್ಮ್ಯಾಗ ಮಾತಾಡ್ತೀವಿ. ಬಾಯ್.
ಹಾಯ್ ಗೈಸ್, ನಾವು ಕಪ್ಪತ ಗುಡ್ಡಕ್ಕೆ ಹೊಂಟಿದ್ವಿ ನೋಡ್ರಿ. ಎಲ್ಲರೂ ಆನ್ ಟೈಮ್ನಾಗ ಅದಾರ್ರಿ. ನಮ್ಮ ಅಭಿ ಲೀಡರ ಬಂದಿಲ್ರಿ ಇನ್ನ. ನಮ್ಮ ಲೀಡರ್ ಅಭಿನ ಬಂದಿಲ್ರಿ. ಅವ ಇನ್ನಾದ್ರೂ ಮಕ್ಕೊಂಡಿದ್ದಾರಿ.
ಬಂದ್ ಕೂಡಲೇ ಕೈ ಮಾಡ್ತಾನ್ರಿ ಗೈಸ್, ಅವಾಗ ಬಂದ್ ನೋಡಂತಿ.
ಬಂದ್ ಕೂಡಲೇ ಕೈ ಮಾಡ್ತಾನ ನೋಡ್ರಿ ಅವ. ನೋಡ್ರಿ, ಇವತ್ತು ಒಂದು ಸ್ಪಾಟಿಗೆ ಹೊಂಟೀವ್ರಿ ಗದಗ್ನಾಗ. ಫುಲ್ ಫೇಮಸ್ ಅದು ಗದಗ್ನಾಗ. ಅಲ್ಲಿ ಹೊಂಟೀವ್ರಿ. ಅಲ್ಲಿ ಹೋಗಿಂದ ಹೇಳ್ತೀವಿ.
ಹೆಸರು ಒಂದ್ ಹೇಳ್ಬಿಡ.
ಹೆಸರು ಬೇಡ, ಸಸ್ಪೆನ್ಸ್ ನೋಡ್ಬೇಕ್ರಿ ನೀವು. ಇದ್ರ ಹೆಸರು ಶೀಲಾ ರೀ. ಪೆಟ್ರೋಲ್ ಹಾಕ್ರಿ, ಪೆಟ್ರೋಲ್ ಮಾತಾಡು.
ಏ ಏನು ಮಾತಾಡಲ್ಲ ಅವ.
ಏ, ಅವ್ರ ಹೀಗೆ ಮಾತಾಡ್ತಿಲ್ಲ.
ಲೇಟ್ ಆಗಿ ಬಂದೀನಿ ಗೈಸ್. ಎಲ್ಲಾರು ನನ್ನ ಸಲುವಾಗಿ ನಿಂತಿದ್ರೆ ನಾನ ಲೇಟ್ ಆಗಿ ಬಂದೀನಿ.
ಮೂರು ಗಂಟೆ ಅಂದಿದ್ದಾರೆ ಗ್ಯಾಸ್, ನಾಲ್ಕು ಗಂಟೆ ಮಾಡ್ಯಾರ, ಐದು ಗಂಟೆ ಮಾಡ್ಯಾರ.
ನಾ ಮೂರ್ ಗಂಟೆಗೆ ಬರ್ತಿದ್ದೀರಿ, ಅವ ಚುಮ್ಮರಿ ಅಂತ ಒಬ್ಬ ಬರ್ತಾನ್ರಿ, ತೋರಿಸ್ತೀನಿ.
ಏ, ಆ ಸಂಬಂಧ
ಮೂರಕ್ಕೆ ಫೋನ್ ಹಚ್ಚಿ ಕಾಡ್ಸ.
ಎಲ್ಲರೂ ನಮಸ್ಕಾರ ಹೇಳ್ರಿ. ನಾವು ಕಪ್ಪದ ಗುಡ ಕೊಂಡೆ, ಕಪ್ಪದ ಗುಡ. ಅಭಿ ಅಭಿ ಬಂದ ನೋಡ್ರಿ, ಅಭಿ ಬಂದ ನೋಡ್ರಿ. ಇವತ್ತ ಬೆಳಗಿನ ಜಾವ ಮೂರ್ ಗಂಟೆಗೆ ಐತ್ರಿ. ಹೊಂಟಿದ್ದೆ ಮೂರ್ ಗಂಟೆಗೆ ಹೊಂಟಿದ್ವಿ, ಮೂರ್ ಗಂಟೆ. Hi guys, good morning. Hi guys, Srikanth ನೋಡ್ರಿ. ಹಾಯ್ ಗೈಸ್, ಏನ್ರು
ಹಾಯ್.
ನಾವು ಕಪ್ಪದ ಗುಡಕ್ಕೆ ಬಂದಿದ್ದೆ. ವ್ಯೂ ನೋಡ್ರಿ,
View, Kappatagudda view.
ನಮ್ ಬಾಯ್ಸ್ ರೀ.
ಯಾರ್ ತೇರಾ ಸೂಪರ್ ಸ್ಟಾರ್ ದೇಸಿ ಕಲಾಕಾರ. Let's go.
Abhi ಅಂದ್ರೆ ಯಾರು ಸ್ಟಾರ್ ಒಂದು ಮಾತು ಹೇಳ್ತೀನಿ, ತೋರ್ಸಿ ನೋಡ್ರಿ ಇಲ್ಲಿ, ಇಲ್ಲಿ ನೋಡ್ರಿ ಇಲ್ಲಿ ಇದೆಲ್ಲ
ಇದನ್ ತೋರ್ಸು ಬರ್ರಿ ಇಲ್ಲಿ ಮುಂದ್ ಬರ್ರಿ ಹಂಗೆ. ಇಲ್ಲಿ ಇಲ್ಲಿ ತೋರ್ಸು, ಇಲ್ಲಿ ಇಲ್ಲಿ ತೋರ್ಸು.
ಇದೆಲ್ಲ ಪ್ಲಾಸ್ಟಿಕ್.
ವಿಡಿಯೋ ಮಾಡಿದಿಲ್ಲ ಇಲ್ಲಿ ಬಂದ ಬೋಳಿ ಮಕ್ಕಳ ನೇಚರ್ ನೋಡ್ರಿ ಅಂದ್ರೆ ಹಾಳ್ ಮಾಡ್ತಾರೆ.
ನೇಚರ್ ನೋಡ್ರಿ ಅಂದ್ರ ಹಾಳು ಮಾಡ್ತಾರ.
ಒಂದ್ ಬಾಟ್ಲಿ ಹೋಗಿದೆ, ಇದನ್ ಮಾಡಿದೆ.
ದಯವಿಟ್ಟು ಯಾರೆಲ್ಲರಿಗೂ ಹೇಳ್ತೀವಿ, ಯಾರು ಬಂದ್ರು ಹಿಂಗ ಪ್ಲಾಸ್ಟಿಕ್ ಗಿಸ್ಟಿಕ್ ಅದು ನಮ್ಮ ಗದಗಿಗೆ ಇದೇ ಆಗತ್ತದೆ. ನಮ್ದು ಇಡೀ ಏಷ್ಯಾನಾಗ ಎರಡನೇದೇ ಸ್ಥಾನ ಐತಿ ನಮ್ ಗದಗ ಏರ್ನ್ಯಾಗ. ಅದನ್ನೆಲ್ಲ ಕೆಡಿಸ್ಬೇಡ್ರಿ ಗೈಸ್. ನಿಮ್ಗೆ ಒಂದ ಪ್ರಾರ್ಥನೆ, ನೀವು ಬರ್ತೀರಿ ಎಂಜಾಯ್ ಮಾಡ್ತೀರಿ, ಎಂಜಾಯ್ ಮಾಡ್ರಿ.
ನಾವ್ ಅಷ್ಟೇ ಇರ್ತೀವಲ್ಲ ಅವ್ರು.
ಹಿಂಗೆಲ್ಲ ಪ್ಲಾಸ್ಟಿಕ್ ಹೋಗ್ಯದು. ಇಲ್ಲಿ ನೋಡ್ರಿ, ಸ್ವಲ್ಪ ಮುಂದ್ ಬಂದ್ ತೋರ್ಸಿರಂಗ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಹಿಂಗೆಲ್ಲ ಮಾಡಿದ್ರೆ ಎಲ್ಲ ಪರಿಸರ ಅನ್ನೋದು ಕೆಟ್ಟ ಹೋಗ್ಬಿಡ್ತೈತಿ. ಇಷ್ಟು ಚಂದ ನೇಚರ್ ಇಟ್ಕೊಂಡೇವ್ ನಾವು.
ಈಗ ಮೊದ್ಲ ನಾವ್ ಅರ್ಧ ಕೊರ್ದ ಹಾಳ್ ಮಾಡಿವ್ರಿ ಎಲ್ಲ. ಈಗ ಇದಿಟ್ ಹಿಂಗ್ ಮಾಡ್ಬಿಟ್ರೆ ನಮಗ್ ಮನ್ಸರಿಗೆ ಆಮೇಲೆ ದನಕ್ಕೆ ವ್ಯತ್ಯಾಸ ಇರಂಗಿಲ್ಲ. ಸೊ ಬಂದ್ರ ಇಲ್ಲ ಕ್ಲೀನ್ ಮಾಡ್ರಿ, ಇಲ್ಲ ನಿಮ್ ಚೀಲ ನಿಮ್ ಸಾಮಾನ ನಿಮ್ದ್ರ ಇಟ್ಕೊಂಡ್ ಹೋಗ್ರಿ.
ನಿಮ್ ಕೈಯಲ್ಲಿ ಕ್ಲೀನ್ ಮಾಡೋದಾಗ್ಲಿಲ್ಲ ಅಂದ್ರೂ ದಯವಿಟ್ಟು ಹೊಲಸ್ ಮಾಡ್ಬೇಡ್ರಿ.
ಹಾ, ನಿಮ್ದ ಏನ್ ತಗೊಂಡ್ರಿ ನೀವ್ ಹಾಕೊಂಡ್
ಬರ್ರಿ, ನೋಡ್ಕೋರಿ, ಎಂಜಾಯ್ ಮಾಡ್ರಿ. ನೇಚರ್ ಇರೋದ ಎಂಜಾಯ್ ಮಾಡಾಕ ಎಂಜಾಯ್ ಮಾಡ್ರಿ,
Enjoy the view, enjoy the view.
Enjoy ಮಾಡ್ರಿ. ಆದ್ರೆ ಇಂಥವೇನು ಮಾಡಾಕ್ ಹೋಗ್ಬೇಡ್ರಿ guys. ನೋಡ್ರಿ, ನೀವು ತಿನ್ರಿ ಬ್ಯಾಡ ಅಂದಿಲ್ಲ, ಅದನ್ನ ನಿಮ್ ಕಿಶೆನಾಗ ಇಟ್ಕೊಂಡು ಹೋಗಿ ಎಲ್ಲ ಡಸ್ಟ್ಬಿನ್ ಇದ್ದಲ್ಲಿ ಹಾಕ್ರಿ ಹೋಗಿ. ನಿಮ್ಗೆ ತಿನ್ನಾಕ್ ಬ್ಯಾಡ ಅನ್ನಂಗಿಲ್ಲ, ಚಟ ಮಾಡಾಕ್ ಬ್ಯಾಡ ಅನ್ನಂಗಿಲ್ರಿ.
ಇಲ್ಲ ಅಂತಲ್ಲ ಗೈಸ್, ಎಲ್ಲಾದ್ರೂ ಮಾಡ್ಬೇಡ್ರಿ, ಎಲ್ಲಾ ಕಡೆ ಪ್ಲೇಸ್ ಒಂದೇ.
ಎಲ್ಲಿ ಹೋದ್ರು ನಿಮ್ ನೀವ್ ನಿಮ್ದು ಏನ್ ಕವರ್ ತಗೊಂಡೋಗಿದ್ದ ನಿಮ್ದ್ರಾಗ ಇಟ್ಕೊಂಡ್ ಹೋಗ್ರಿ ಚೀಲದಾಗ.
ನಮ್ಮ ಉತ್ತರ ಹಾಗಾಯ್ಸ್ ಎಲ್ಲ ಮುಗೀತ್ರಿ. ನಮ್ಮ ಹುಡುಗರೆಲ್ಲ ಸುಸ್ತಾಗ್ಯಾರ, ಈಗ ಮನಿ ಹೊಂಟಿವಿ. ಕಪ್ಪತ್ ಗುಡ ಹೆಂಗೈತೆ? ಚಾರ್ಜ್ ಇಲ್ರಿ, ಬೇಗ ಅಪ್ಲೋಡ್ ಆಗತ್ರಿ. ಇದು ಇಪ್ಪತ್ತೊಂದನೇ ತಾರೀಕು ಶನಿವಾರ ಮಾಡಿದ್ರಿ ವಿಡಿಯೋ ಇದೆ. ನಿಮ್ಗೆ ಯಾವ ಅಪ್ಲೋಡ್ ಆಗತ್ತ ಬೇಗ ಅಪ್ಲೋಡ್ ಮಾಡ್ತೀವಿ. ಅಲ್ಲಿ ಗಂಟ U K ADDA like ಮಾಡಿ.
YouTube channel U K ADDA ಶೇರ್ ಮಾಡ್ರಿ.
Bye guys.